ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 5ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನಿಂದ ಸಮಸ್ತ ವಿವರಗಳನ್ನು ತಿಳಿದುಕೊಂಡಂತಹ ಶ್ರೀರಾಮನು ಸುಗ್ರೀವನಿಗೆ ಈ ಮುಹೂರ್ತವೇ ಸಿದ್ಧವಾದ ವಿಜಯದ ಮುಹೂರ್ತವಾಗಿದೆ, ಆದ್ದರಿಂದ ಈ ಮುಹೂರ್ತದಲ್ಲಿಯೇ ಕೂಡಲೇ ನಾವು ವಾನರ ಸೇನೆಯನ್ನು ಹೊರಡಿಸಿಕೊಂಡು ಹೊರಡೋಣವೆಂದು ಹೇಳುತ್ತಾನೆ. ಆ ಕೂಡಲೇ ಸುಗ್ರೀವನು ಸೇನೆಯನ್ನು ಸಂಗ್ರಹಿಸಿ ಯೋಗ್ಯವಾದ ರೀತಿಯಲ್ಲಿ ವಿಭಾಗಗಳನ್ನು ರಚಿಸಿ ಸೇನೆಯನ್ನು ಮುನ್ನಡೆಸಿಕೊಂಡು ಅವರೆಲ್ಲರೂ ಪೂರ್ವದ ಸಮುದ್ರ ತೀರಕ್ಕೆ ಆ ಸೇನೆಯನ್ನು ಕರೆದುಕೊಂಡು ಬಂದಿದ್ದಾರೆ. ಆ ಸೈನ್ಯವನ್ನು ನೀಲನು ಕ್ರಮ ಪ್ರಕಾರ ಯೋಗ್ಯರಾದ ರಕ್ಷಕರನ್ನು ಅಂದರೆ ದಳನಾಯಕರನ್ನು ನಿಯಮಿಸಿ ಸಮುದ್ರದ ಉತ್ತರ ತೀರದಲ್ಲಿ ಬೀಡುಬಿಟ್ಟು ವಿಶ್ರಾಂತಿ ಪಡಿಸಿದನು. ವಾನರ ಶ್ರೇಷ್ಠರಾದ ಮೈಂದ ದ್ವಿವಿಧರಿಬ್ಬರು ಆ ಸೇನೆಯನ್ನು ರಕ್ಷಿಸುವುದಕ್ಕಾಗಿ ಎಲ್ಲ ದಿಕ್ಕುಗಳಲ್ಲಿಯೂ ಗಸ್ತು ತಿರುಗುತ್ತಿದ್ದರು. ಸೇನೆಯು ಸಮುದ್ರ ತೀರದಲ್ಲಿ ಬೀಡು ಬಿಟ್ಟಿರಲು ರಾಮನು ಪಕ್ಕದಲ್ಲಿದ್ದ ಲಕ್ಷ್ಮಣನನ್ನು ನೋಡುತ್ತಾ ಹೀಗೆಂದನು: ಕಾಲವು ಕಳೆದಂತೆ ದುಃಖವು ಹೋಗಿಬಿಡುವುದೆಂದು ಹೇಳುತ್ತಾರೆ. ನನಗಾದರೂ ಕಾಂತೆಯನ್ನು ಕಾಣದೆ ದುಃಖವು ದಿನ ದಿನಕ್ಕೂ ಹೆಚ್ಚುತ್ತಿದೆ. ಪ್ರಿಯಳು ದೂರದಲ್ಲಿ ಇರುವಳೆಂದು ನನಗೆ ದುಃಖವಿಲ್ಲ, ಅಪಹೃತಳಾದಳೆಂದು ದುಃಖವಿಲ್ಲ. ಆಕೆಯ ವಯಸ್ಸು ಕಳೆದು ಹೋಗುತ್ತಿದೆಯಲ್ಲ ಎಂದು ನಾನು ದುಃಖಿಸುತ್ತೇನೆ. ಎಳೈ ಗಾಳಿಯೇ, ನೀನು ಬೀಸು, ನನ್ನ ಕಾಂತೆ ಎಲ್ಲಿರುವಳೋ ಅಲ್ಲಿ ಆಕೆಯನ್ನು ಮುಟ್ಟಿ ನನ್ನನ್ನು ಮುಟ್ಟು. ನಿನ್ನಿಂದ ನನಗೆ ಹೀಗೆ ಆಕೆಯ ಗಾತ್ರ ಸಂಸ್ಪರ್ಶವಾಗುತ್ತದೆ. ಚಂದ್ರನಿಂದ ನಮ್ಮ ದೃಷ್ಟಿ ಸಮಾಗಮವಾಗುತ್ತದೆ. ಏಕೆಂದರೆ ನಾನು ನೋಡುವ ಚಂದ್ರನನ್ನೇ ಆಕೆಯು ನೋಡುತ್ತಿರುವುದರಿಂದ. ಆಕೆಯನ್ನು ಅಪಹರಿಸುತ್ತಿದ್ದಾಗ ಹಾ ನಾಥ ಎಂದು ನನ್ನ ಪ್ರಿಯೆಯು ಹೇಳಿದ ಮಾತು ಅದು ನನ್ನ ಹೃದಯದಲ್ಲಿ ವಿಷವನ್ನು ಕುಡಿದಂತೆ ಸುಡುತ್ತಿದೆ. ಅವಯವಗಳೆಲ್ಲ ಸುಡುತ್ತಿವೆ. ಆಕೆಯ ವಿಯೋಗವೆಂಬ ಕಟ್ಟಿಗೆಯು ಆಕೆಯ ಚಿಂತೆಯೆಂಬ ವಿಸ್ತಾರವಾದ ಜ್ವಾಲೆಯು ಉಳ್ಳ ಕಾಮಾಗ್ನಿಯು ಹಗಲು ರಾತ್ರಿ ನನ್ನ ಶರೀರವನ್ನು ಸುಡುತ್ತಿದೆ. ಲಕ್ಷ್ಮಣ, ನಾನು ಸಮುದ್ರವನ್ನು ಹೊಕ್ಕು ನಿನ್ನನ್ನು ಬಿಟ್ಟು ಸಮುದ್ರದಲ್ಲಿ ಮಲಗುವೆನು. ಹಾಗೆಯಾದರೂ ಜ್ವಲಿಸುತ್ತಿರುವ ಕಾಮವು ನೀರಿನಲ್ಲಿ ಮಲಗಿರುವ ನನ್ನನ್ನು ಸುಡದಿರಲಿ. ನಾನು ನನ್ನ ಎಡತೊಡೆಯವಳಾದ ಆಕೆಯು ಒಂದೇ ಭೂಮಿಯನ್ನು ಆಶ್ರಯಿಸಿರುವೆಂಬುದೇ ಸಾಕು. ಇದಕ್ಕಾಗಿ ಅಪೇಕ್ಷಿಸುತ್ತಾ ಇದರಿಂದ ಬದುಕಿರಲು ಸಾಧ್ಯ. ನೀರು ತುಂಬಿರುವ ಗದ್ದೆಯ ಸಾಮೀಪ್ಯದಿಂದ ನೀರಿಲ್ಲದ ಗದ್ದೆಯು ಬದುಕುವಂತೆ ಆಕೆಯು ಬದುಕಿರುವಳೆಂದು ಕೇಳುತ್ತಿರುವೆನಾಗಿ ಆ ಸಂಬಂಧದಿಂದ ಬದುಕಿರುವೆನು. ಎಂದಿಗೆ ನಾನು ಶತ್ರುಗಳನ್ನು ಗೆದ್ದು ಸಮೃದ್ಧವಾದ ಐಶ್ವರ್ಯವನ್ನು ಪಡೆದಂತೆ ಸುಂದರಾಂಗಿಯು ಕಮಲದಂತೆ ಅಗಲವಾದ ಕಣ್ಣುಳ್ಳವಳು ಆದ ಸೀತೆಯನ್ನು ಕಾಣುವೆನು.
ಎಂದು ನಾನು ಆಕೆಯ ಮನೋಹರವಾದ ದುಂಡಾದ ತುಟಿಯನ್ನು, ಕಮಲದಂತಿರುವ ಮುಖವನ್ನು ಸ್ವಲ್ಪ ಮೇಲಕ್ಕೆತ್ತಿ ರೋಗಿಯು ಔಷಧ ರಸವನ್ನು ಕುಡಿಯುವಂತೆ ಪಾನ ಮಾಡಿಯೇನು ಎಂದು ಆಕೆಯ ತಾಳೆ ಹಣ್ಣಿನಂತಿರುವ ಒತ್ತಾದ ದಪ್ಪವಾದ ಸ್ತನಗಳು ಅಲುಗಾಡುತ್ತಾ ನನ್ನನ್ನು ಆಲಂಗಿಸಿಕೊಂಡು ಸೇರುವವು. ಕಪ್ಪಾದ ಕಡೆಗಣ್ಣುಗಳುಳ್ಳ ಆ ಸಾಧ್ವಿಯು ರಾಕ್ಷಸರ ಮಧ್ಯದಲ್ಲಿ ಸೇರಿ ನನ್ನನ್ನು ನಾಥನನ್ನಾಗಿ ಪಡೆದು ನಾಥನಿಲ್ಲದವಳಂತೆ ರಕ್ಷಕನನ್ನು ಪಡೆಯುತ್ತಿಲ್ಲ. ಜನಕರಾಜನ ಮಗಳು, ನನ್ನ ಪ್ರಿಯಳು, ದಶರಥನ ಸೊಸೆಯೂ ಆದ ಆಕೆಯು ರಾಕ್ಷಸಿಯರ ಮಧ್ಯದಲ್ಲಿ ಸಿಕ್ಕಿ ಹೇಗೆ ಮಲಗುವಳು? ಶರತ್ಕಾಲದಲ್ಲಿ ಚಂದ್ರ ರೇಖೆಯು ಕಪ್ಪಾದ ಮೇಘಗಳನ್ನು ತಳ್ಳಿ ಕಾಣಿಸಿಕೊಳ್ಳುವಂತೆ ಎಂದು ಆಕೆ ರಾಕ್ಷಸರನ್ನು ನಾಶಗೊಳಿಸಿ ಅವರನ್ನು ಒಡಹಿ ಎದ್ದು ಬರುವಳು. ಸ್ವಭಾವದಿಂದಲೇ ತೆಳ್ಳನೆಯ ಶರೀರದವಳಾದ ಸೀತೆಯು ದುಃಖದಿಂದಲೂ ನಿರಾಹಾರದಿಂದಲೂ ದೇಶ ಕಾಲ ವ್ಯತ್ಯಾಸಗಳ ದೆಸೆಯಿಂದಲೂ ಮತ್ತಷ್ಟು ತೆಳ್ಳಗಾಗಿರುವಳು ಖಂಡಿತ. ಎಂದು ನಾನು ರಾಕ್ಷಸರಾಜನ ಎದೆಯಲ್ಲಿ ಬಾಣಗಳನ್ನು ನೆಟ್ಟು ಮನಸ್ಸಿನ ದುಃಖವನ್ನು ತೊರೆದು ಸೀತೆಯನ್ನು ಮತ್ತೆ ಕರೆತರುವೆನು ಎಂದು ಸಾಧ್ವಿಯು ದೇವಕುಮಾರಿಗೆ ಸಮಾನಳು ಆದ ನನ್ನ ಸೀತೆ ಉಕ್ಕುವ ಆನಂದದಿಂದ ನನ್ನ ಕತ್ತನ್ನು ಬಂದು ಸೇರಿ ಆನಂದ ಬಾಷ್ಪಗಳನ್ನು ಸುರಿಸುವಳು. ಸೀತೆಯ ವಿರಹದಿಂದ ಉಂಟಾಗಿರುವ ಭಯಂಕರವಾದ ಈ ದುಃಖವನ್ನು ಕೊಳೆ ಬಟ್ಟೆಯನ್ನು ಕಿತ್ತು ಬಿಸುಡುವಂತೆ ಎಂದು ಕಿತ್ತು ನೀಗುವೆನು. ಈ ಪ್ರಕಾರವಾಗಿ ಧೀಮಂತನಾದ ರಾಮನು ಅಲ್ಲಿ ದುಃಖಿಸುತ್ತಿರುವಲ್ಲಿ ಸಾಯಂಕಾಲ ಪ್ರಾಪ್ತವಾಗಿ ಸೂರ್ಯನ ಕಾಂತಿ ಮಂದವಾಗಿ ಅನಂತರ ಸೂರ್ಯನು ಅಸ್ತಮಿಸಿದನು. ಲಕ್ಷ್ಮಣನು ಸಮಾಧಾನ ಮಾಡಲಾಗಿ ರಾಮನು ಸಂಧ್ಯಾಕ್ರಿಯೆಯನ್ನು ಮಾಡಿದನು. ಆದರೆ ಕಮಲದಳ ನಯನೆಯಾದ ಸೀತೆಯನ್ನು ನೆನೆಯುತ್ತಾ ಶೋಕಾಕ್ರಾಂತನಾಗಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 5ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.